ಮಂಗಳೂರು ಜ್ಯೂವೆಲ್ಸ್ ನವೆಂಬರ್ 25 ವರ್ಷಗಳ ಬೆಳ್ಳಿ ಮಹೋತ್ಸವ. ನಂಬಿಕೆ, ನೈಪುಣ್ಯ ಮತ್ತು ಪರಂಪರೆಯ ಹೆಸರಾಗಿ ಕಳೆದ 30 ವರ್ಷಗಳಿಂದ ಆಭರಣ ಲೋಕದಲ್ಲಿ ತನ್ನದೇ ಆದ ಅಸ್ತಿತ್ವವನ್ನು ನಿರ್ಮಿಸಿಕೊಂಡಿರುವ ಮಂಗಳೂರು ಜ್ಯೂವೆಲ್ಸ್, ಇದೀಗ ತನ್ನ ಬೆಳ್ಳಿ ಮಹೋತ್ಸವ 25ನೇ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲು ಸಜ್ಜಾಗಿದೆ. 1995ರಲ್ಲಿ ಸ್ಥಾಪನೆಯಾದ ಮಂಗಳೂರು ಜ್ಯೂವೆಲ್ಸ್, ರಾಜಮನೆತನದ ಆಭರಣ ತಯಾರಕರಾಗಿದ್ದ ತಮ್ಮ ಪೂರ್ವಜರ ಕಲಾತ್ಮಕ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿದೆ. ಶುದ್ಧತೆ, ಸೌಂದರ್ಯ ಮತ್ತು ವಿನ್ಯಾಸದಲ್ಲಿ ನಿತ್ಯ ನವೀನತೆಯನ್ನು ಅಳವಡಿಸಿಕೊಂಡು, ಇಂದಿನ ಪೀಳಿಗೆಯ ಗ್ರಾಹಕರ ರುಚಿಗೆ ತಕ್ಕ ಆಭರಣಗಳನ್ನು ರೂಪಿಸುತ್ತಿದೆ. ಬೆಂಗಳೂರು ನಗರದ ಜೆಪಿ ನಗರದ 3ನೇ ಹಂತದಲ್ಲಿರುವ ಶಾಖೆ, ಚಿನ್ನ, ವಜ್ರ, ಬೆಳ್ಳಿ ಮತ್ತು ಪ್ಲಾಟಿನಂ ಆಭರಣಗಳ ವಿಶಾಲ ಸಂಗ್ರಹವನ್ನು ಹೊಂದಿದೆ. ಸಂಪ್ರದಾಯ ಮತ್ತು ಆಧುನಿಕತೆಯ ಸಮನ್ವಯದಲ್ಲಿ ರೂಪಿಸಲಾದ ವಿನ್ಯಾಸಗಳು ಗ್ರಾಹಕರ ಮನಗೆದ್ದಿವೆ. ಗ್ರಾಹಕರ ಆಸೆ ಮತ್ತು ಅಭಿರುಚಿಗೆ ತಕ್ಕಂತೆ ಆಭರಣ ವಿನ್ಯಾಸಗೊಳಿಸುವ ಕಸ್ಟಮೈಜೇಶನ್ ಸೇವೆ ಮಂಗಳೂರು ಜ್ಯೂವೆಲ್ಸ್‌ನ ಪ್ರಮುಖ ಆಕರ್ಷಣೆ. ಪ್ರತಿಯೊಂದು ಆಭರಣವೂ ಶುದ್ಧತೆ ಮತ್ತು ಗುಣಮಟ್ಟದ ಖಚಿತತೆಯನ್ನು ಪಡೆಯಲು ಅತ್ಯಾಧುನಿಕ ಎಕ್ಸ್‌ಆರ್‌ಎಫ್ ತಂತ್ರಜ್ಞಾನದಿಂದ ಪರೀಕ್ಷಿಸಲ್ಪಡುತ್ತದೆ. ದೀರ್ಘಕಾಲದ ನಂಬಿಕೆ ಮತ್ತು ಗ್ರಾಹಕ ಸಂತೃಪ್ತಿಯ ಫಲವಾಗಿ, ಮಂಗಳೂರು ಜ್ಯೂವೆಲ್ಸ್ ಇಂದು ಸಾವಿರಾರು ನಿಷ್ಠಾವಂತ ಗ್ರಾಹಕರ ವಿಶ್ವಾಸದ ಪ್ರತೀಕವಾಗಿದೆ. ಸ್ನೇಹಪರ ಸಿಬ್ಬಂದಿ, ಪಾರದರ್ಶಕ ವ್ಯವಹಾರ, ಮಾರಾಟ ನಂತರದ ಮತ್ತು ಸೇವೆ ಕಂಪನಿಗೆ ವಿಶಿಷ್ಟ ಖ್ಯಾತಿ ತಂದುಕೊಟ್ಟಿವೆ. ಚಿನ್ನ ಖರೀದಿ ಹಾಗೂ ವಿನಿಮಯ ಸೇವೆಯನ್ನು ಮಂಗಳೂರು ಜ್ಯೂವೆಲ್ಸ್ ತ್ವರಿತ ಹಾಗೂ ನ್ಯಾಯಸಮ್ಮತ ಬೆಲೆಯೊಂದಿಗೆ ನೀಡುತ್ತಿದೆ. ಈ ಸಾರ್ಥಕ ಪಯಣದ ಗೌರವಾರ್ಥವಾಗಿ, ಮಂಗಳೂರು ಜ್ಯೂವೆಲ್ಸ್ ಅಕ್ಟೋಬರ್ 26, ಭಾನುವಾರ, ಬೆಳಿಗ್ಗೆ 10 ಗಂಟೆಯಿಂದ ಜೆ.ಪಿ. ನಗರದ 3ನೇ ಹಂತದಲ್ಲಿರುವ ಶಿವ ಬಾಲಯೋಗಿ ಹಾಲ್ನಲ್ಲಿ ಬೆಳ್ಳಿ ಮಹೋತ್ಸವ 2025 ಕಾರ್ಯಕ್ರಮವನ್ನು ಆಯೋಜಿಸಿದೆ. ಕಾರ್ಯಕ್ರಮದಲ್ಲಿ ಲಕ್ಕಿ ಡ್ರಾ ವಿಜೇತರಿಗೆ ಬಹುಮಾನ ವಿತರಣೆ, ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮಗಳು ಹಾಗೂ ಗ್ರಾಹಕರಿಗೆ ಗೌರವ ಸಮರ್ಪಣೆ ನಡೆಯಲಿದೆ. ಜೊತೆಗೆ ಎಲ್ಲ ಅತಿಥಿಗಳಿಗೆ ವಿಶೇಷ ಭೋಜನ ವ್ಯವಸ್ಥೆಯೂ ಇರಲಿದೆ. ಈ ಸಂಭ್ರಮದ ಸಂದರ್ಭದಲ್ಲಿ ಗಣ್ಯ ಅತಿಥಿಗಳಾದ ಅವಧೂತ ಶ್ರೀ ವಿನಯ್ ಗುರೂಜಿ, ಸಂಸದ ಶ್ರೀ ತೇಜಸ್ವಿ ಸೂರ್ಯ, ಶಾಸಕ ಶ್ರೀ ರಾಮಮೂರ್ತಿ, ಖ್ಯಾತ ನಟಿ ಅನು ಪ್ರಭಾಕರ್, ನಟಿ ನಿವಿಷ್ಕಾ ಪಾಟೀಲ್, ಹಿರಿಯ ಕಲಾವಿದರು ಶ್ರೀ ಸುಂದರ ರಾಜ್ ಮತ್ತು ಶ್ರೀಮತಿ ರಾಧಾ ರಾಮಚಂದ್ರ ಮತ್ತು ಬೆಂಗಳೂರು ದಕ್ಷಿಣ ಎಸಿಪಿ ಶ್ರೀ ನಾರಾಯಣಸ್ವಾಮಿ ಅವರು ಭಾಗವಹಿಸಲಿದ್ದರು.
ನಮಸ್ಕಾರ, ನಾನು ನಿಮ್ಮ ಅನು ಪ್ರಭಾಕರ್ ಮುಖರ್ಜಿ. ಇವತ್ತು ನಮ್ಮ ಮಂಗಳೂರು ಜ್ಯುವೆಲರ್ಸ್ ಅವರು 25ನೇ ವರ್ಷದ ವಾರ್ಷಿಕೋತ್ಸವ ಆಚರಣೆ ಮಾಡೋಕ್ಕೋಸ್ಕರ ಇಲ್ಲಿ ಜೆಪಿ ನಗರದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಒಂದು ಲಕ್ಕಿ ಡ್ರಾ ಇದೆ. ಕಾರು, I think ಬೆಳ್ಳಿ, ಚಿನ್ನ ಎಲ್ಲನೂ ಗೆಲ್ಲೋ ಅವಕಾಶಗಳಿದೆ ಅವ್ರ ಕಸ್ಟಮರ್ಸ್ಗೆ. ಸೊ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ ಇವತ್ತು. ಲಕ್ಕಿ ಡ್ರಾ ಯಾರು ಗೆಲ್ತಾರೆ ಅಂತ ನೋಡೋಕ್ಕೆ, ಸೆಲೆಕ್ಟ್ ಮಾಡೋಕ್ಕೆ ಬಂದಿದ್ದೀನಿ. So I am happy to be here and ನಮ್ಮ ಚಿತ್ತಾರ ಮೀಡಿಯಾ, ನಮ್ಮ ಶಿವು ಅವರು, ಎಲ್ರಿಗೂ ನಾನು thanks ಹೇಳ್ತೀನಿ ಒಳ್ಳೆ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸೋದಕ್ಕೆ. ಹಾಗೆ ಮಂಗಳೂರು ಜ್ಯುವೆಲರ್ಸ್ ಅವ್ರಿಗೆ 25 ಇಯರ್ಸ್ ಕಂಪ್ಲೀಟ್ ಮಾಡಿರೋದಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಅವರ ಕಸ್ಟಮರ್ಸ್ ನಂಬಿಕೆನ ಉಳಿಸ್ಕೊಳ್ಳುವಂಥ ಕೆಲಸ ಹೀಗೆ ಮುಂದುವರಿಲಿ ಅಂತ ನಾನು ಆಶಿಸ್ತೀನಿ. Thank you.
ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರೆಲ್ಲರಿಗೂ ನಾನು ಆತ್ಮೀಯ ನಮಸ್ಕಾರಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ನಾನು ಮಂಗಳೂರು ಜ್ಯೂವೆಲ್ಸ್ MD Vikram Achar ಅಂತ. ಇವರು ನನ್ನ ಶ್ರೀಮತಿ ಪ್ರಮೀಳಾ ವಿಕ್ರಮ್, CEO ಮಂಗಳೂರು ಜ್ಯೂವೆಲ್ಸ್ ಕಡೆಯಿಂದ. ಸೊ ನಾವು ಮಂಗಳೂರು ಜ್ಯೂವೆಲ್ಸ್ ಈಗ ಬೆಳ್ಳಿ ಮಹೋತ್ಸವವನ್ನು ಆಚರಿಸ್ತಾ ಇರೋದು ನಮ್ಮ ಭಾಳ ಹೆಮ್ಮೆಯ ಒಂದು ಹಾಗೂ ಗೌರವದ ವಿಷಯ. ಸೊ ಈ ಒಂದು ನಮ್ಮ ಸಂಸ್ಥೆ ಹೇಗೆ ನಮ್ಮ ಚಿಕ್ಕದ ಒಂದು ಸಂಸ್ಥೆಯಾಗಿ ಈಗ ದೊಡ್ಡ ಮಟ್ಟಕ್ಕೆ ನಾವು ಬೆಳೆದಿದ್ದೀವಿ ಅಂತ ಹೇಳಿದರೆ, ಇದೆಲ್ಲ ಕ್ರೆಡಿಟು ನಮ್ಮ ಗ್ರಾಹಕರಿಗೆ ನಾವು ಕೊಡಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಾವು ನಮ್ಮ ಗ್ರಾಹಕರು, ಇದು ಮುಖ್ಯ ಮೂರು ಕಾರಣಗಳೇನೆಂದರೆ, ನಮ್ಮ ಗ್ರಾಹಕರು ನಮ್ಮಲ್ಲಿ ಬರುವಂಥದ್ದಕ್ಕೆ ಅಂದರೆ ಅದು ಗುಣಮಟ್ಟ ಹಾಗೂ ನಮ್ಮ ನಿಷ್ಠೆ ಹಾಗೂ ಗ್ರಾಹಕ ಸಂತೃಪ್ತಿ. ಈ ಮೂರು ಗುಣಗಳನ್ನು ನಾವು ಪ್ರತಿ ಸಲ ಅದನ್ನು ಅವರು ಗ್ರಾಹಕರಿಗೆ ನಾವು ಕೊಡೋದ್ರಿಂದಲೇ ಪ್ರಾಯಶಃ ಅವರಿಂದ ನಮಗೆ ಅವರ ಆಶೀರ್ವಾದಗಳು ಸಿಗ್ತಾ ಇದೆ. ಮುಂದೆ ನಾವು ಮಂಗಳೂರು ಜ್ಯೂವೆಲ್ಸ್ ದೊಡ್ಡ ದೊಡ್ಡ ಯೋಜನೆಗಳನ್ನು ತರ್ತಾ ಇದ್ದೇವೆ. ಇನ್ನು MJ gold ಅಂತ ಹೇಳಿ, MJ gold point ಅಂತ ನಾವೊಂದು ಇದು ಖರೀದಿ, ಗ್ರಾಹಕರಿಂದ ಏನು ಚಿನ್ನಾಭರಣ ಅಗತ್ಯವಿದ್ದಾಗ ಅವರು ಅದನ್ನು ಹಣಕಾಸಿಗೆ ಕನ್ವರ್ಟ್ ಮಾಡುವ ಒಂದು ಸ್ಕೀಮ್, ಈ ಥರ ಒಂದು ಹಲವಾರು ಶಾಖೆಗಳನ್ನು ನಾವು ಈ ಕರ್ನಾಟಕ ದೇಶದಾದ್ಯಂತ ನಾವು ಹರಡಿಸೋಣ ಅಂತ ಇದ್ದೀವಿ. ಇದಕ್ಕೆಲ್ಲ ನಿಮ್ಮ ಮಾಧ್ಯಮ ಮಿತ್ರರಿಂದ ಸಹಕಾರ ಬೇಕು. ನಾವು ಹಾಗೆ ಇದು ಹಲವಾರು ಜನರಿಗೆ ಈ ಒಂದು ಸೇವೆಯನ್ನು ನಾವು ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂಪರ್ ಡ್ರಾ ಅಂತ ನಾವು ಮಾಡಿದ್ದೀವಿ. ಇದು ನಮ್ಮ ಖುಷಿಯಲ್ಲಿ ನಾವು ಕೊಡ್ತಾ ಇರೋದು. ಯಾಕೆಂದರೆ ನಮ್ಮ ಗ್ರಾಹಕರು ಇಷ್ಟು ನಮ್ಮನ್ನು ಬೆಳೆಸಿರೋದ್ರಿಂದ ಅವರಿಗೊಂದು ಏನಾದರೂ ಒಂದು ಕೊಡೋ ಒಂದು ನಿಟ್ಟಿನಲ್ಲಿ ಈ ಬಂಪರ್ ಡ್ರಾನ ಇಟ್ಕೊಂಡಿದ್ದೀವಿ. ಈ ಬಂಪರ್ ಡ್ರಾ ಅಲ್ಲಿ ಫಸ್ಟ್ ಪ್ರೈಸ್ ಬಂದು ಬ್ರಿಜಾ ಕಾರ್ನ ನಾವು ಕೊಡ್ತಾ ಇದ್ದೀವಿ. ಸೆಕೆಂಡ್ ಪ್ರೈಸ್ ಬಂದು ಜುಪಿಟರ್ ಸ್ಕೂಟರ್ ಹಾಗೂ ಥರ್ಡ್ ಪ್ರೈಸ್ ಹೈಯರ್ TV ಅಂತ ಕೊಡ್ತಾ ಇದ್ದೀವಿ. ಹಾಗೂ 20 ಕನ್ಸೋಲೇಷನ್ ಪ್ರೈಸಸ್ ಕೂಡ ಇದೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಇನ್ನೂ ಹೊಸಬ್ರು ಎಲ್ಲ ಬಂದಿರ್ತಾರೆ, ಅವ್ರನ್ನ ನಾವು ಬಿಡಲಿಕ್ಕೆ ಇಷ್ಟ ಇಲ್ಲ. ಅವರು ಕೂಡ ಒಂದು ಕನ್ಸೋಲೇಷನ್ ಪ್ರೈಸಸಲ್ಲಿ ಭಾಗಿಯ ಆಗೋ ಹಾಗೆ ನಾವು ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ.
ಸರ್, 25 ವರ್ಷ ನಡೆದು ಬಂದ ಹಾದಿ ಯಾವ ಥರ ಇತ್ತು ಸರ್? ನೀವು ನೆನೆಸ್ಕೊಳೋದಾದ್ರೆ 25 ವರ್ಷ ಆಗಿದೆ.
25 ಒಳ್ಳೆ, ಇದು ನನಗೆ ತುಂಬ ಆತ್ಮೀಯವಾದ ಒಂದು ಪ್ರಶ್ನೆ. ಇದು ನಮಗೆ ತುಂಬಾ ರೋಮಾಂಚನವಾಗಿತ್ತು. ಯಾಕೆಂದರೆ ನಾವು ಈ ಜ್ಯುವೆಲ್ರಿ ಹುದ್ದೆಯನ್ನು ನನ್ನ ಪ್ಯಾಷನ್ ಆಗಿ ನಾನು ತೊಗೊಂಡಿದ್ದೀನಿ. ಗ್ರಾಹಕರಲ್ಲಿ ಒಂದು ಖುಷಿ ಕಾಣೋದೇ ನನಗೆ ಒಂದು ಆಸಕ್ತಿ. ಸೊ ಆದ್ದರಿಂದ ಈ ಒಂದು 25-30 ವರ್ಷ ಹೋಗಿದ್ದೇ ಗೊತ್ತಾಗಿಲ್ಲ. ಇನ್ನೂ ದೊಡ್ಡ ದೊಡ್ಡ ಸೇವೆಯಲ್ಲಿ ನಾವು ತೊಡಗಿ ಇನ್ನಷ್ಟು ಅವರಿಗೆ ಸಹಕಾರ ಅಥವಾ ಸೇವೆಯನ್ನು ಕೊಡೋ ಒಂದು ಉದ್ದೇಶ ನಾನು ಇಟ್ಕೊಂಡಿದ್ದೀನಿ.
ಮೇಡಮ್ ಅವ್ರು ಯಾವ ಥರ ಸಪೋರ್ಟ್ ಮಾಡಿದ್ರು?
ಮೇಡಮ್ ಅವರು ನನಗೆ ಲಕ್ಷ್ಮಿ ಇದ್ದಾಗೆ ಪ್ರತಿಯೊಂದು ಡಿಸಿಷನ್ನಲ್ಲೂ ಚಿಕ್ಕ ಚಿಕ್ಕ ವಿಷಯದಲ್ಲೂ ಕೂಡ ಅವರು ನನಗೆ, ಯಾಕೆಂದರೆ ನೋಡಿ, ಕೆಲವೊಂದ್ಸಲಿ ನಾವು ಗಂಡಸರು ಏನು ಮಾಡ್ತೀವಿ ಅಂದರೆ ನಮ್ಮದೇ ಲೋಕದಲ್ಲಿ ಇರ್ತೀವಿ. ಅದನ್ನು ಹಿಡಿದು ಹೇಳೋದು ನಮಗೆ ತೋರಿಸ್ಬೇಕು. ಸಣ್ಣ ಸಣ್ಣ ವಿಷಯದಲ್ಲಿ ನಮಗೆ ಇದು ತೋರಿಸೋ ಥರ ಇರಬೇಕು. ಆವಾಗಲೇ ನಾವು ಗ್ರೌಂಡ್ಗೆ ಏನೋ ಸ್ಟಿಕ್ ಆನ್ ಆಗಿರ್ತೀವಿ. ಸೊ ಅಂಥ ಒಂದು ಕೆಲಸ ನಮಗೆ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರ ಸಪೋರ್ಟ್ ನಮ್ಮಲ್ಲಿ ಇನ್ನೂ ಇರುತ್ತೆ ಅಂತ ನಾನು
ಅಂದರೆ ಇವಾಗ ಗೋಲ್ಡ್ ಪ್ರೈಸ್ ಜಾಸ್ತಿ ಆಗಿರೋದ್ರಿಂದ, ಅಂದರೆ ಇನ್ವೆಸ್ಟ್ಮೆಂಟ್ ನಾವು ಗೋಲ್ಡಲ್ಲಿ ಮಾಡೋದ್ರಿಂದ ನಮಗೆ ಲೇಡೀಸ್ಗೆ ಎಸ್ಪೆಷಲಿ ತುಂಬ ಯೂಸ್ ಇದೆ. ಯಾಕಂದರೆ ಈ ಫ್ಯೂ ಮಂತ್ಸಲ್ಲಿ ನೀವು ನೋಡಿದಾಗೆ 33% ಜಾಸ್ತಿ ಇನ್ಕ್ರೀಸ್ ಆಗಿರೋದ್ರಿಂದ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ it's a good investment ಇವಾಗ ಅಂತೇಳಿ.
ಅವ್ರ ಜರ್ನಿ
ಅವ್ರ ಜರ್ನಿ ಬಗ್ಗೆ ಆ್ಯಕ್ಚುಲಿ ಬ್ಯಾಂಕ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಬಂದಿರ್ತಾರೆ ಅವರು. ಆಮೇಲೆ ಜ್ಯುವೆಲ್ರಿ ಫೀಲ್ಡಿಗೆ ಬಂದಿರೋದು. ಸೊ then ತುಂಬ ಚಾಲೆಂಜಸ್ ಇತ್ತು, ಬಟ್ ಖುಷಿ ಖುಷಿಯಾಗಿ ಅದನ್ನು ನಾವು ಫೇಸ್ ಮಾಡಿದ್ದೀವಿ ಅಂತೇಳಿ ಅನ್ಕೋಬೋದು. ಜರ್ನಿ ತುಂಬ ಸುಲಭವಾಗಿತ್ತು, ಯಾಕಂದರೆ ಅವರ ಸಪೋರ್ಟೂ ಹಾಗೇನೇ ಇತ್ತು ನನಗೆ. So it was a good journey. Thank you so much. Thank you, thank you.
ಎಲ್ರಿಗೂ ಧನ್ಯವಾದ. Thank you, thank you.
ಎಲ್ಲ.